ಸ್ನೇಹಿತರೆ, ಈಗ ವಿಶೇಷವಾಗಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಯಾವ ರೀತಿ ಅಡುಗೆಯನ್ನು ಮಾಡಬೇಕು, ಯಾವ ಯಾವ ಅಡುಗೆಯನ್ನು ನೈವೇದ್ಯ ಇರ್ತದೆ. ನಾಳೆಯಿಂದ ದಧಿ ವ್ರತ ಆರಂಭ ಆಗ್ತದೆ. ಅದಕ್ಕಾಗಿ ಯಾವ ಯಾವ ವಸ್ತುಗಳು ನೈವೇದ್ಯಕ್ಕೆ ಬರ್ತದೆ, ಯಾವ ವಸ್ತುಗಳು ನೈವೇದ್ಯಕ್ಕೆ ಬರುವುದಿಲ್ಲ ತಿಳಿಸ್ಕೊಡ್ತಾ ಹೋಗ್ತೇನೆ. ನಾಳೆಯಿಂದ ದಧಿ ವ್ರತ ಆರಂಭ ಆಗ್ತದೆ. ನಾಳೆ ಬುದ್ಧ ದ್ವಾದಶಿ ಅಂತ ಹೇಳ್ತೇವೆ. ಈ ದ್ವಾದಶಿ ಶುಕ್ಲ ಪಕ್ಷದ ಏಕಾದಶಿ ನಂತರ ಏನು ದ್ವಾದಶಿ ಬರ್ತದಲ್ಲ, ನಾಳೆ ಈ ದ್ವಾದಶಿ ದಿವಸ ಈ ಶಾಖವ್ರತ ಯಾರ ಆಚರಣೆಯನ್ನು ಮಾಡಿರಿ ಅಂದರೆ ಒಂದು ತಿಂಗಳ ಪರ್ಯಂತ ಯಾವುದೇ ತರಕಾರಿಯನ್ನು ತಿನ್ನಲಿಕ್ಕೆ ಬರ್ತಿದ್ದಿಲ್ಲ ಇಷ್ಟು ದಿವಸ. ಅವರು ನಾಳೆ ದಿವಸ ಆ ತರಕಾರಿಯನ್ನು ಯಥಾಶಕ್ತಿ ಆಚಾರ್ಯರಿಗೆ, ಬ್ರಾಹ್ಮಣರಿಗೆ ದಾನವನ್ನು ಮಾಡಿ ತಾಂಬೂಲ ದಕ್ಷಿಣೆ ಸಹಿತ ಅಥವಾ ಎಲ್ಲಿ ಅನ್ನ ಸಂತರ್ಪಣೆ ನಡೀತಿರ್ತದೆ ಆ ದೇವಸ್ಥಾನಕ್ಕೂ ಸಹ ಕೊಡ್ಬೋದು. ಅಂದರೆ ಶಾಖವ್ರತ ನಿಮ್ಮದು ಪೂರ್ಣಗೊಳ್ತದೆ. ನಾಳೆಯಿಂದ ದಧಿ ವ್ರತ ಆರಂಭ ಆಗ್ತದೆ. ಅಂದರೆ ಮೊಸರು ಮೊಸರು ನೈವೇದ್ಯಕ್ಕೆ ಬರುವುದಿಲ್ಲ. ಮೊಸರು ಹಾಕಿ ಅಡುಗೆಯನ್ನು ಮಾಡಿದರೆ ಅದು ನೈವೇದ್ಯಕ್ಕೆ ಬರಂಗಿಲ್ಲ. ಮೊಸರನ್ನು ಕಡೆದು ಮಜ್ಜಿಗೆಯನ್ನು ಮಾಡಿದರೆ ಮಜ್ಜಿಗೆ ನೈವೇದ್ಯಕ್ಕೆ ಬರ್ತದೆ. ಇನ್ನು ಪಂಚಾಮೃತಕ್ಕೆ ಮೊಸರು ಬರುವುದಿಲ್ಲ. ಸ್ವಲ್ಪ ನೀವು ಮಜ್ಜಿಗೆಯನ್ನು ಪೂರ್ಣ ಕಡೆದು ಒಂದು ಚಮಚ ಪಂಚಾಮೃತದಲ್ಲಿ ನೀವು ಮಜ್ಜಿಗೆಯನ್ನು ಸೇರಿಸ್ಬೋದು. ಆದರೆ ಮೊಸರು ನೈವೇದ್ಯಕ್ಕೆ ಬರೋದಿಲ್ಲ. ಇನ್ನು ವರಮಹಾಲಕ್ಷ್ಮಿ ಹಬ್ಬದ ದಿನ ನಾವು ಯಾವ ರೀತಿ ಅಡುಗೆ ನೈವೇದ್ಯ ಅತ್ಯಂತ ಶ್ರೇಷ್ಠ ಅನ್ನಿಸ್ಕೊಳ್ತದ ಅಂತಂದರೆ ಹೂರಣದ ಹೋಳಿಗೆ, ಹೂರಣದಿಂದ ಮಾಡಿದಂಥ ಆರತಿ ಆಕೆಗೆ ಮಾಡಬೇಕು. ಆರ್ ಹೂರಣದ ಆರತಿ ಈಗಾಗಲೇ ನಾನು ತೋರಿಸ್ಕೊಟ್ಟೇನಿ, ಹೂರಣದಿಂದ ಯಾವ ರೀತಿ ಆರತಿ ಮಾಡ್ತಾರೆ ಅಂಥೇಳಿ. ಹೂರಣದ ಹೋಳಿಗೆ ನೈವೇದ್ಯ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೀವಿ. ಏನೇ ಮಾಡಿರಿ ಹಬ್ಬದ ಅಡುಗೆ ಅಂದರೆ ಚಟ್ನಿ, ಕೋಸಂಬರಿ, ಕೋಸಂಬರಿ ಇಲ್ಲದೆ ನೈವೇದ್ಯ ಮಾಡಬಾರ್ದು. ಹೆಸರುಬೇಳೆ ಕೋಸಂಬರಿ ಆಗಿರ್ಬೋದು ಅಥವಾ ಕಡಲೆಬೇಳೆ ಕೋಸಂಬರಿ ಆಗಿರ್ಬೋದು, ಕೋಸಂಬರಿ ಮಾಡಲೇಬೇಕು. ಚಟ್ನಿ, ಕೋಸಂಬರಿ, ಪಲ್ಯ, ರಸ, ಪಾಯಸ, ಹೋಳಿಗೆ, ಅನ್ನ, ತವ್ವೆ, ಹುಳಿ, ಈ ರೀತಿಯಾಗಿ ಮೊಸರು ಅನ್ನ, ಚಿತ್ರಾನ್ನ, ಇವೆಲ್ಲವನ್ನು ಸ್ವಲ್ಪ ಸ್ವಲ್ಪ ಎಲ್ಲ ನೈವೇದ್ಯ ಮಾಡಬೇಕು. ಮಹಾಲಕ್ಷ್ಮಿಗೆ ಆಕೆ ನೈವೇದ್ಯ ಪ್ರಿಯಳು ಅಂತ ಹೇಳ್ತೇವೆ. ಆಕೆಗೆ ಭ ಎಲ್ಲ ಥರದ ಅಡುಗೆ ಬಹಳ ಇಷ್ಟ. ಅದಕ್ಕೆ ನಾವು ಹಾಡಿನಲ್ಲಿ ಹೇಳ್ತೇವೆ, ಭಕ್ಷ್ಯ ಶಾವಿಗೆ ಪರಮಾನ್ನ ಚಿತ್ರಾನ್ನ ಸಣ್ಣಕ್ಕಿ ಶಾಲನ್ನ ಸೋಪುಗಳು, ಚಕ್ಕೋಲೆ ಗಿಲಿಗಂಚೆ ಚಂದುಬ್ಬೇರುವ ಹಪ್ಪಳ ಸಂಡಿಗೆ ಅಂಬೋಡಿಗಳು, ಸಕ್ಕರೆ ಘೃತ ಕ್ಷೀರ ಸಕಲ ಪಕ್ವಾನ ಮಂಡಿಗೆ ಬೀಸೋರಿಗೆ ಗುಳ್ಳೋರಿಗಳು, ಚಂದ್ರನೊಂಥಳಿವ ಶಾವಿಗೆ ಫೇಣಿ ಆ ದಿವ್ಯ ಬೊಂದಿ ಬುರುಬೋರಿಸಿ ಅನ್ನ ರಸವೋ. ಈ ರೀತಿಯಾಗಿ ಪರಿಪರಿಯಾಗಿರುವಂಥ ಭಕ್ಷ್ಯ ಪಾಯಸ, ಈ ರೀತಿ ಎಲ್ಲ ಅಡುಗೆಗಳು ಆಕೆಗೆ ಬಹಳ ಇಷ್ಟ. ಅದರಲ್ಲೂ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಹೋಳಿಗೆಯನ್ನು ಮನೆಯಲ್ಲಿ ಯಾವುದೇ ಶುಭ ಸಮಾರಂಭ ಇರಲಿ ಹೋಳಿಗೆ ಮಾಡ್ತಾರೆ. ನಮ್ಮ ಕಡೆ ಅಂತೂ ದೇವ್ರ ಊಟ, ದೇವ್ರದ್ದು ಏನೇ ಕಾರ್ಯಕ್ರಮ ಇರಲಿ ಹೋಳಿಗೆ ನೈವೇದ್ಯ ಇರ್ತದೆ.
ಮಹಾಲಕ್ಷ್ಮಿಗೆ ಹೋಳಿಗೆ ನೈವೇದ್ಯ, ಶುಭ ಕಾರ್ಯಕ್ಕೆ ಹೋಳಿಗೆ ಯಾಕೆ ನೈವೇದ್ಯ ಮಾಡ್ತಾರೆ ಅಂತಂದರೆ, ಹೋಳಿಗೆ ಅಂದರೆ ಕಡಲೆಬೇಳೆ ಹೋಳಿಗೆ ಗುರುಗ್ರಹದ ಅಧಿಪತಿ ಅಂತ ಹೇಳ್ತೇವೆ. ಅದಕ್ಕಾಗಿ ಮನೆಯಲ್ಲಿ ಗುರುವಿನ ಅನುಗ್ರಹ ಇರಬೇಕು ಅಂದಾಗ ಗುರುಬಲ ಇರಬೇಕು, ಗುರುಗ್ರಹ ಅನುಗ್ರಹ ಇರಬೇಕು. ಯಾವುದೇ ಕೆಲಸಗಳು, ಯಾವುದೇ ಶುಭ ಸಮಾರಂಭಗಳು, ವಿವಾಹಗಳು ಏನೇ ಇರಲಿ ಅವೆಲ್ಲವೂ ನಮಗೆ ಯಶಸ್ಸನ್ನು ತಂದುಕೊಡ್ತದೆ. ಅದಕ್ಕಾಗಿ ಮನೆಯಲ್ಲಿ ಏನೇ ಶುಭ ಕಾರ್ಯಗಳ ಆದಾಗ ಬೇಸನುಂಡಿ ಮಾಡ್ತೇವೆ. ಈ ಪಿತೃಗಳಿಗೆ ರವೆ ಉಂಡಿ ಮಾಡ್ತೇವೆ. ಹೆಚ್ಚಾಗಿ ನಮ್ಮ ಕಡೆ ಪಿತೃಗಳಿಗೆ ರವೆ ಉಂಡಿ. ಮನೆಯಲ್ಲಿ ಏನೇ ಶುಭ ಸಮಾರಂಭ ಇದ್ದಾಗ ಬೇಸನ್ ಉಂಡಿ ಮಾಡಿ ಹಾಕ್ತೇವೆ. ಯಾಕಂದರೆ ಕಡಲೆಬೇಳೆಯಿಂದ ಮಾಡಿದಂಥ ಬೇಸನ್ ಉಂಡಿ ಅವು ಶುಭವನ್ನು, ಶುಭ ಲಕ್ಷಣ ಅಂಥೇಳಿ. ಅದಕ್ಕಾಗಿ ನಾವು ಈ ಏನು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಐದು ಥರದ ಪಂಚಪಕ್ವಾನ್ನ ಮಾಡ್ತೇವೆ. ಒಂದು ಬೇಸನ್ ಉಂಡಿ, ಚಕ್ಲಿ, ಕರ್ಚಿಕಾಯಿ, ಅನಾರಸ, ಈ ರೀತಿಯಾಗಿ ಪಾಯಸ, ಕರಿಗೆಡಬು, ಹೋಳಿಗೆ, ಈ ರೀತಿಯಾಗಿ ನಾನಾ ಥರದ ಎಲ್ಲ ತರಹದ ಸ್ವಲ್ಪ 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 ಎಲ್ಲ ರೀತಿಯ ಅಡುಗೆಯನ್ನು ಮಾಡಿ ನಾಳೆ ದಿವಸ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿವಸ ನೈವೇದ್ಯ ಇರ್ತದೆ. ನೀವು ಎಷ್ಟು ಥರದ ಅಡುಗೆಯನ್ನು ಎಷ್ಟು ಪ್ರೀತಿಯಿಂದ ಅಂತಃಕರಣದಿಂದ ಮಾಡಿ ಆಕೆಗೆ ನೈವೇದ್ಯ ತೋರಿಸ್ತೀರೋ ಆಕೆ ಅತ್ಯಂತ ಪ್ರೀತಳಾಗಿ ಆ ಒಂದು ನೈವೇದ್ಯವನ್ನು ಸ್ವೀಕಾರ ಮಾಡ್ತಾಳಂತೆ. ಇಷ್ಟು ದಿನ ತರಕಾರಿ ವ್ರತ ಇತ್ತು, ಈಗ ತರಕಾರಿ ವ್ರತ ಮುಗೀತು. ಹೀಗಾಗಿ ನೀವು ಏ ಅಷ್ಟು ಬೇಕಾದಷ್ಟು ತರಕಾರಿಯನ್ನು ಹಾಕಿ ಅಡುಗೆ ನೈವೇದ್ಯವನ್ನು ಮಾಡ್ಬೋದು. ತೆಂಗಿನಕಾಯಿ ಬರ್ತಿದ್ದಿಲ್ಲ, ಈಗ ತೆಂಗಿನಕಾಯಿ ಬರ್ತದೆ, ಎಲ್ಲ ತರಕಾರಿ ಬರ್ತದೆ. ಅಡುಗೆ ನೈವೇದ್ಯಕ್ಕೆ ಯಾಲಕ್ಕಿ, ಲವಂಗ ಎಲ್ಲವೂ ಬರ್ತದೆ. ಅದಕ್ಕಾಗಿ ರುಚಿಕಟ್ಟಾಗಿರುವಂಥ ಪಾಯಸ ಎಲ್ಲವೂ ಚೆಂದಾಗಿ ಅಡುಗೆ ಮಾಡಿ ಆ ದಿನ ತೋರಿಸ್ಬೋದು. ಆದರೆ ಮೊಸರನ್ನು ಮಾತ್ರ ಅಡುಗೆಗೆ ಬಳಸಬಾರ್ದು. ಇನ್ನು ಬೆಳ್ಳುಳ್ಳಿ ಆಗಿರ್ಬೋದು, ಉಳ್ಳಾಗಡ್ಡಿ ಆಗಿರ್ಬೋದು, ಆ ದಿನ ತಿನ್ನಬೇಡ್ರಿ, ಅಡುಗೆಗೆ ಬಳಸಲಿಕ್ಕೆ ಹೋಗಬೇಡ್ರಿ. ಇನ್ನು ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯ ಅಂದರೆ ಚಿತ್ರಾನ್ನ ಅಂತ ಹೇಳ್ತೇವೆ. ಚಿತ್ರಾನ್ನ ಕೂಡ ಆಕೆಗೆ ಬಹಳ ಪ್ರೀತಿಯಂತೆ. ಚಿತ್ರಾನ್ನ ಮಾಡಿರಿ, ಪಾಯಸ ಮಾಡಿರಿ, ಹೋಳಿಗೆ ಮಾಡಿರಿ, ಕಡುಬು ಮಾಡಿರಿ, ಅಥವಾ ಬೇಸನ್ ಉಂಡೆ ಮಾಡಿರಿ. ಇನ್ನೂ ಒಂದು ಅಂದರೆ ನಾವು ಹೆಚ್ಚಾಗಿ ಈ ಶ್ರಾವಣದಲ್ಲಿ ಅಥವಾ ಈ ನವರಾತ್ರಿಯೊಳಗೆ ವೆಂಕಪ್ಪಗೆ ನೈವೇದ್ಯ ಅಂತ ಇರ್ತದೆ, ಮೋಹನ್ ಲಾಡು ಅಂತ ಮಾಡ್ತೀವಿ. ಅಂದರೆ ಈಗ ತಿರುಪತಿಯೊಳಗೆ ನೈವೇದ್ಯ ಇರ್ತದಲ್ಲ, ಅದನ್ನು ನಾವು ಮನೆಯಲ್ಲಿ ಅಂದರೆ ಈ ನಾವು ಏನು ನವರಾತ್ರಿ ಬರ್ತದಲ್ಲ, ಹತ್ತು ದಿವಸ ನವರಾತ್ರಿಯಲ್ಲಿ ಆ ವೆಂಕಟೇಶ್ ದೇವರಿಗೆ ಮೋಹನ್ ಲಾಡು ಮಾಡಿ ನೈವೇದ್ಯ ತೋರಿಸ್ತೀವಿ. ಆ ಒಂದು ಸಲ ಮಾಡಿ ತೋರಿಸ್ತೀನಿ ನಾನು ನಿಮ್ಗೆ ಹೆಂಗೆ ಮಾಡೋದು ಅಂಥೇಳಿ. ಬಹಳ ಸರಳದ ಅದು. ಎಷ್ಟು ರುಚಿ ಆಗ್ತದೆ ಅಂದ್ರೆ ನಾವು ತಿರುಪತಿಯಲ್ಲಿದ್ದಂಥ ಲಾಡು ತಿಂದಂಗೆ ರುಚಿ ಬರ್ತದೆ. ನಾವು ಮನೆಯಲ್ಲಿ ನಾನಾ ಥರದ ಏನು ಭಕ್ಷ್ಯವನ್ನು ಮಾಡ್ತೇವಲ್ಲ, ಅದಕ್ಕೆ ಅಭಿಮಾನಿ ದೇವತೆ ಅಂತ ಹೇಳ್ತೀವಿ ಸೂರ್ಯನಾರಾಯಣ ದೇವರು. ಅದಕ್ಕೆ ಸಾಕ್ಷಾತ್ ಮಾಧವ ಅಂಥೇಳಿ ಮಹಾಲಕ್ಷ್ಮಿ ಸಹಿತ ಮಾಧವನ ಸಾನ್ನಿಧ್ಯ ಬರ್ತದಂತ. ಆ ಭಗವದ್ ರೂಪದಲ್ಲಿ ನಾವು ಮಾಡಿದಂಥ ನಾವು ಏನು ಭಕ್ಷ್ಯವನ್ನು ಮಾಡಿಸಿ ಜೋಡಿಸಿ ನೈವೇದ್ಯಕ್ಕೆ ಇಡ್ತೇವಲ್ಲ, ಅಲ್ಲಿ ಸಾಕ್ಷಾತ್ ಲಕ್ಷ್ಮೀ ಸಹಿತ ಮಾಧವನ ಸಾನ್ನಿಧ್ಯ ಬರ್ತದ.
ಅದಕ್ಕಾಗಿ ನಾವು ಅಯ್ಯೋ ನಮ್ಗೆ ಮಾಡ್ಲಿಕ್ಕೆ ಆಗೋದಿಲ್ಲ, ಇವತ್ತು ಹಬ್ಬದಲ್ಲಿ ನಮಗೇನು ಅದು ಮಾಡೋದು ಬೇಡ, ಇದು ಬಿಡಬಾರ್ದು. ಯಾವುದೇ ಹಬ್ಬ ಬರ್ತದಲ್ಲ, ಆ ಹಬ್ಬಕ್ಕೆ ತಕ್ಕಂತೆ ನಾವು ಅಡುಗೆಯನ್ನು ಮಾಡಿ ನೈವೇದ್ಯ ಮಾಡಬೇಕು. ಎಷ್ಟು ನಾವು ಮನಸ್ಸು ಕೊಟ್ಟು ಅಡುಗೆಯನ್ನು ಮಾಡ್ತೇವೋ, ಎಷ್ಟು ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಆಗಲೇ ಅದು ಭಗವಂತನಿಗೆ ಮುಟ್ಟಿಬಿಟ್ಟಿರ್ತದಂತ. ನಾವು ಮತ್ತೆ ನೈವೇದ್ಯ ಮಾ ಎಲ್ಲ ಇಟ್ಟಾಗಲೇ ಮುಟ್ಟೋದಿಲ್ಲ. ಯಾವಾಗ ನಾವು ಮನಸ್ಸು ಕೊಟ್ಟು ಈ ಅಡುಗೆಯನ್ನು ಈ ರೀತಿ ರುಚಿಯಾಗಿ ಮಾಡೋಣ, ಭಗವಂತನಿಗೆ ಸ್ಮರಣೆಯನ್ನು ಮಾಡ್ತಾ ಇದನ್ನು ನಿನಗಾಗಿ ಮಾಡ್ತಾ ಇದ್ದೇನೆ ಅಂತ ಅಂದಾಗಲೇ ನಾವು ಮಾಡಿದ ಅಡುಗೆ ಭಗವಂತನಿಗೆ ಅರ್ಪಣೆಯಾಗ್ಬಿಟ್ಟಿರ್ತದಂತ. ಅದಕ್ಕಾಗಿ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ತರಹದ ತರಕಾರಿಗಳು ಬರ್ತದ, ಎಲ್ಲ ತರಹದ ತೆಂಗಿನಕಾಯಿಯಿಂದ ಹಿಡಿದು ಯಾಲಕ್ಕಿ, ಲವಂಗ ಎಲ್ಲವೂ, ಬಾದಾಮಿ, ಗೋಡಂಬಿ ಎಲ್ಲವೂ ನೈವೇದ್ಯಕ್ಕೆ ಬರ್ತದೆ. ಎಲ್ಲ ಥರದ ಹಣ್ಣುಗಳು ನೈವೇದ್ಯಕ್ಕೆ ಬರ್ತದೆ. ಇನ್ನು ಮೊಸರು ಮಾತ್ರ ನೈವೇದ್ಯಕ್ಕೆ ಬರೋದಿಲ್ಲ. ಇನ್ನು ಸ್ನೇಹಿತರೆ, ಆ ದಿನ ಸಂತೋಷವಾಗಿ ಎಣ್ಣೆ ಹಚ್ಕೊಂಡು, ಅರಿಶಿನ ಹಚ್ಕೊಂಡು, ಮುತ್ತೈದೆಯರು ಅರಿಶಿನ ಎಣ್ಣೆ ಹಚ್ಕೊಂಡು ಸ್ನಾನವನ್ನು ಮಾಡಿ, ಮಕ್ಕಳಿಗೂ ಸಹ ಸರಿಯಾಗಿ ಎಣ್ಣೆ ಹಚ್ಚಿ ಅರಿಶಿನ ಹಚ್ಚಿ ಸ್ನಾನ ಮಾಡಿಸಿ, ಹೆಣ್ಣು ಮಕ್ಕಳಿದ್ದರೆ ಅವರಿಗೆ ಸ ಹಣೆ ಮೇಲೆ ಕುಂಕುಮ ಹಚ್ಚಿರಿ, ಕೈಯೊಳಗೆ ಬಳೆ ಹಾಕ್ರಿ. ನೀವು ಆ ದಿನ ಸರಿಯಾಗಿ ಒಳ್ಳೆಯ ಸೀರೆಗಳನ್ನ ಉಟ್ಕೊಳ್ರಿ, ಅಲಂಕಾರವನ್ನು ಮಾಡಿಕೊಂಡು ದೇವಿ ಪೂಜೆಯನ್ನು ಮಾಡಬೇಕು. ನಾನು ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ, ಸರಳವಾಗಿ ತಿಳಿಸ್ಕೊಡ್ತೀನಿ ಅಂತ ಪ್ರತಿಯೊಂದು ವಿಧಿ ವಿಧಾನವನ್ನು ತಿಳಿಸ್ಕೊಡ್ತೀನಿ. ಆ ರೀತಿಯಾಗಿ ಪೂಜೆಯನ್ನು ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.